ಹಾಯ್ ಗೆಳೆಯರೇ, ನಾನು ಶಾಂತ. ಹಲವು ವರ್ಷಗಳ ಹಿಂದೆ ಹಳ್ಳಿಯಲ್ಲಿ ಇದ್ದಾಗ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳಲು ಬಯಸುತ್ತೇನೆ. ನೋಡಲು ಅಂದವಾಗಿ ಇದ್ದ ನನ್ನನ್ನು ಇಡೀ ಊರೇ ನೋಡುತ್ತಿತ್ತು. ಆಗಿನ ಕಾಲದಲ್ಲೇ ಅಷ್ಟೊಂದು ಅಂದವಾಗಿದ್ದ ನಾನು ಗುಂಗುರು ಕೂದಲು, ಚಂದಿರನಂತೆ ಮುಖ, ಚಿಕ್ಕ ಮೂಗು, ಹೀಗೆ ನೋಡಲು ಎರಡು ಕಣ್ಣು ಸಾಲದು ಆಗಿತ್ತು. ಉತ್ತಮ ನಡವಳಿಕೆ ಜೊತೆಗೆ ಶಾಂತಸಾಗರದಂತೆ ನನ್ನ ನೋಟವಿತ್ತು. ನನ್ನ ಮುಖದಲ್ಲಿ ಕಾಂತೀಯತೆ ಇದ್ದು ಇತರರನ್ನು ನನ್ನತ್ತ ಸೆಳೆಯುವ ಗುಣವನ್ನು ಹೊಂದಿದ್ದ ನಾನು ಮಾತಿನಲ್ಲಿಯೂ ನಿಪುಣತೆಯನ್ನು ಹೊಂದಿದ್ದೆ. ಇನ್ನು ಸೂಕ್ಷ್ಮವಾಗಿ ಎಲ್ಲ ಸಮಸ್ಯೆಯನ್ನು ಬಗೆಹರಿಸುವ ಕಲೆಯನ್ನು ಕಂಡು ನನ್ನನ್ನು ಪಕ್ಕದೂರಿನ ನಿಂಗಣ್ಣ ಮನೆಯಲ್ಲಿ ಮಾತುಕತೆ ನಡೆಸಿ ಕೊನೆಗೆ 3 ಗಂಟು ಹಾಕಿದ್ದರು. ಇಲ್ಲಿಂದಲೇ ಎಲ್ಲವೂ ಶುರುವಾಗುತ್ತದೆ. ನಿಂಗಣ್ಣ ಪಕ್ಕದೂರಿನ ಊರಿನ ಆಗರ್ಭ ಶ್ರೀಮಂತ. ಅವನಿಗೆ ಸಾಕಷ್ಟು ಆಸ್ತಿಪಾಸ್ತಿ ಎಲ್ಲವೂ ಇತ್ತು. ವಯಸ್ಸಿನಲ್ಲಿ ಗದ್ದೆ, ಮನೆ, ಹಳ್ಳ ಹೀಗೆ ಎಲ್ಲೆಂದರಲ್ಲಿ ಗಾಡಿ ಸರ್ವಿಸ್ ಮಾಡಿದ್ದ ಅವನು ಕೊನೆಗೆ ತನ್ನ 40ರ ವಯಸ್ಸಿಗೆ ಕಲ್ಯಾಣವಾಗಿದ್ದ. ಇನ್ನು ಅವನ ಮನೆಯಲ್ಲಿ ಸಾಕಷ್ಟು ಆಳುಗಳು ಮತ್ತು ಅವನ ದೂರದ ಸಂಬಂಧಿ ಯುವಕ ವರುಣ್ ಮಾತ್ರ ಇದ್ದರು. ನಿಂಗಣ್ಣ ಮನೆಯಲ್ಲಿ ಒಬ್ಬನೇ ಇದ್ದು ಎಲ್ಲ ಉಸ್ತುವಾರಿಯನ್ನು ನೋಡಿಕೊಳ್ಳಲಾಗದೆ ವರುಣ್ನನ್ನು ಮನೆಗೆ ಕರೆದುಕೊಂಡು ಬಂದು ಅವನಿಗೆ ಶಿಕ್ಷಣವನ್ನು ಕೊಡಿಸುತ್ತಿದ್ದ. ಅವನು ನಮ್ಮೂರಿನ ಪಕ್ಕದ ಸಿಟಿಯಲ್ಲಿ ಡಿಗ್ರಿ ಓದುತ್ತಿದ್ದ. ಇನ್ನು ನನ್ನ ಯಜಮಾನರು ಶ್ರೀಮಂತನಾಗಿದ್ದರೂ ಸಹಿತ ಹೊಲದಲ್ಲಿ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದ. ಹೀಗಾಗಿ ಅವನು ನೋಡಲು ಹಳೆ ಕಾಲದ ವಿಲನ್ನಂತೆ ಇದ್ದ. ಆದರೆ ಒಳ್ಳೆಯವನಾದರೂ ಅಷ್ಟೊಂದು ಒಳ್ಳೆಯವನಲ್ಲ. ಹಳ್ಳಿಯ ಕೂಲಿಯವರು, ಮನೆಗೆಲಸದವರು ಹೀಗೆ ಸಿಕ್ಕ ಸಿಕ್ಕವರ ಗಾಡಿಯನ್ನು ರಿಪೇರಿ ಮಾಡಿ ಚೆನ್ನಾಗಿ ಸರ್ವಿಸ್ ಮಾಡಿದ ರೂಢಿ ಅವನಿಗೆ ಇತ್ತು. ಇನ್ನು ಹೀಗೆ ಇದ್ದಾಗಲೇ ನನ್ನ ಯಜಮಾನರು ಮನೆಗೆ ಒಬ್ಬರು ಆಸರೆ ಇರಲಿ ಎನ್ನುವಂತೆ ನನ್ನ ಇಲ್ಲಿಗೆ ಕರೆದುಕೊಂಡು ಬಂದಿದ್ದ. ನನಗೂ ಕೂಡ ತುಸು ಜಾಸ್ತಿ ವಯಸ್ಸಾಗಿತ್ತು, ಎಂದರೆ 32 ಆಗಿತ್ತು. ಆದರೆ ಈ ಮೊದಲು ಎಂದಿಗೂ ಕಣ್ಣೆತ್ತಿ ಯಾರನ್ನು ನೋಡಿಲ್ಲವೆಂದರೂ ಸಹಿತ ನನ್ನ ಗ್ರಹಗತಿಗಳ ಕಾರಣ ನನ್ನ ಕರ್ಮಫಲದಿಂದಾಗಿ ನನಗೆ ಅವಾಗ ಕಂಕಣ ಭಾಗ್ಯ ಕೂಡಿ ಬಂದಿತ್ತು. ಇನ್ನು ಇವನ ಮನೆಯ ಆಸ್ತಿಯನ್ನು ನೋಡಿ ನನ್ನ ಮನೆಯವರು ಒಪ್ಪಿಗೆ ಸೂಚಿಸಿದ್ದರು. ನಾನು ಕೂಡ ಸರಿ ಎಂದು ಹೇಳಿದ್ದೆ. ಅದರಂತೆ ಎಲ್ಲವೂ ಸಂಪ್ರದಾಯಬದ್ಧವಾಗಿ ನೆರವೇರಿತು. ಆದರೆ ಈ ವೇಳೆ ಒಬ್ಬನೇ ಬಂದಿರಲಿಲ್ಲ, ಅವನೇ ಆ ವರುಣ್. ಅವನು ಉತ್ತರ ಭಾರತದಕ್ಕೆ 15 ದಿನ ಪ್ರವಾಸಕ್ಕೆ ಹೋಗಿದ್ದ ಕಾರಣ ಅವನು ಬಂದಿರಲಿಲ್ಲ. ಇನ್ನು ನಿಂಗಣ್ಣ ಹೊಸತರಲ್ಲಿ ಮನೆಯಲ್ಲಿ ಇಬ್ಬರೇ ಇದ್ದೆವು. ಆಗ ಸಾಕು ಸಾಕು ಎಂದರೂ ಬಿಡದೆ ನನ್ನ ಸ್ಕೂಟಿಯನ್ನು ಚೆನ್ನಾಗಿ ಓಡಿಸಿ ಸರ್ವಿಸ್ ಮಾಡುತ್ತಿದ್ದ. ವಾರಕ್ಕೆ ಕಡಿಮೆ ಎಂದರೂ ಹತ್ತಾರು ಬಾರಿ ಚೆನ್ನಾಗಿ ಗಾಡಿ ಓಡಿಸುತ್ತಿದ್ದ. ಆದರೆ ಬರುತ್ತಾ ಬರುತ್ತಾ ಅವನು ನನ್ನ ಸ್ಕೂಟಿಯನ್ನು ಓಡಿಸುತ್ತಿದ್ದಿಲ್ಲ. ಹೀಗೆ ಓಡಿಸಿದರೂ ಸಹ ಬೇಗನೆ ಪೆಟ್ರೋಲ್ ಖಾಲಿ ಆಗುತ್ತಿತ್ತು. ವಯಸ್ಸಾಗಿದ್ದರಿಂದ ಬೇಗನೆ ಸುಸ್ತಾಗಿ ಅವನು ಇವಾಗ ಎಲ್ಲಿಯೂ ಗಾಡಿ ಓಡಿಸುತ್ತಿದ್ದಿಲ್ಲ. ಯಾಕಂದರೆ ಈ ಹಿಂದೆ 10 ವರ್ಷದಲ್ಲಿ ಸಾಕಷ್ಟು ಗಾಡಿ ಓಡಿಸಿ ಸರ್ವಿಸ್ ಮಾಡಿದ್ದ ಅವನಿಗೆ ಇವಾಗ ವಯಸ್ಸಾಗಿದ್ದರಿಂದ ಬೇಗನೆ ಸುಸ್ತಾಗಿ ಬಿಡುತ್ತಿದ್ದ. ಹೀಗಾಗಿ ಅವನು ದೂರವೇ ಇರುತ್ತಿದ್ದ.
ನನ್ನ ಸ್ಕೂಟಿಯನ್ನು ಓಡಿಸದ ಕಾರಣ ಸುಮಾರು ಒಂದು ವರ್ಷದಿಂದ ನಾನೇ ಏನಾದರೂ ಮಾಡಿ ಆಗಾಗ ನಾನೇ ಕೈಯಿಂದ ಓಡಿಸಿದರೂ ಸಹ ಅಷ್ಟೊಂದು ಸರಿಯಾಗಿ ಸಮಾಧಾನ ಆಗುತ್ತಿರಲಿಲ್ಲ. ಅಲ್ಲದೆ ನನ್ನ ಸ್ಕೂಟಿ ಕೆಟ್ಟು ನಿಂತತೆಯಾಗಿತ್ತು. ಅದಕ್ಕೆ ಸರಿಯಾದ ಒಬ್ಬ ಮಾಲೀಕ ಬೇಕಾಗಿದ್ದ. ಹೀಗೆ ಇದ್ದಾಗಲೇ ರಜೆಗೆಂದು ಮನೆಗೆ ಬಂದಿದ್ದು ವರುಣ್. ಅವನನ್ನು ಕಂಡ ನಾನು ಗಾಬರಿಯಾಗಿದ್ದೆ. ಮೊದಲೇ ಹಳ್ಳಿಯ ಮನುಷ್ಯ ಶಕ್ತಿವಂತನಂತೆ ಕಾಣುತ್ತಿದ್ದ. ಅವನನ್ನು ಕಂಡು ನನಗೆ ಖುಷಿಯ ಜೊತೆಗೆ ಆತನನ್ನು ನೋಡಿ ಆಶ್ಚರ್ಯವಾಯಿತು. ಇನ್ನು ವರುಣ್ ಕಾಲೇಜಿನಲ್ಲಿ ಇದ್ದಾಗಲೇ ಅವನು ಸ್ನೇಹಿತರ ಜೊತೆಗೆ ಓಡಾಟ, ಪ್ರವಾಸ ಅಂತೆಲ್ಲ ಹೊರಗೆ ಸುತ್ತಾಡುತ್ತಿದ್ದ. ಅಲ್ಲದೆ ಅವನು ಕಾಲೇಜಿನಲ್ಲಿ ಇದ್ದಾಗಲೇ ಒಂದೆರಡು ಬಾರಿ ಸ್ಕೂಟಿಯನ್ನು ಓಡಿಸಿದ್ದ ಎಂದು ನನಗೆ ಆಮೇಲೆ ಹೇಳಿದ್ದ. ಅಲ್ಲದೆ ಅವನು ಆ ಪುಸ್ತಕ ಓದುವುದು, ಕತೆ ಓದುವುದು, ಸಿನಿಮಾ ನೋಡುವುದು, ಹೀಗೆ ಅವನು ತನ್ನ ಚಿಕ್ಕಪ್ಪನಂತೆ ಗಾಡಿ ಸರ್ವಿಸ್ ಮಾಡುತ್ತಿದ್ದ. ಇನ್ನು ಅವನು ಮನೆಗೆ ಬಂದ ಹೊಸತರಲ್ಲಿ ಅಷ್ಟಕಷ್ಟೇ ನಮ್ಮ ಮಾತುಕತೆಯಾಗುತ್ತಿತ್ತು. ಆದರೆ ಕ್ರಮೇಣ ದಿನಗಳೆದಂತೆ ಚೆನ್ನಾಗಿ ಮಾತು ಬೆಳೆದು ಸ್ವಲ್ಪ ಸ್ನೇಹ ಬೆಳೆದಿತ್ತು. ಒಂದು ವಾರದಲ್ಲಿ ಇಬ್ಬರೂ ತುಂಬಾ ಸಲೀಸಾಗಿ ಮಾತಾಡತೊಡಗಿದೆ. ಅವನು ಮನೆಯಲ್ಲಿ ಇದ್ದಾಗ ನನಗೆ ಸಾಕಷ್ಟು ಸಹಾಯ ಮಾಡುತ್ತಿದ್ದ. ಅಡುಗೆ ಕೆಲಸ, ಮನೆಗೆಲಸ, ಹೀಗೆ ಎಲ್ಲ ಕೆಲಸದಲ್ಲಿ ನೆರವಾಗುತ್ತಿದ್ದ. ಆದರೆ ಒಂದು ದಿನ ಮನೆಯಲ್ಲಿ ಬೇರೆಯದೇ ಘಟನೆ ನಡೆದಿತ್ತು. ಒಂದು ದಿನ ನಾನು ಅವನು ಹೊಲಕ್ಕೆ ಹೋದಾಗ ಕಪಾಟು ಸ್ವಚ್ಛ ಮಾಡುತ್ತಾ ಇದ್ದಾಗ ಹಲವಾರು ಪುಸ್ತಕದ ಮಧ್ಯೆ ಒಂದು ಪುಸ್ತಕವನ್ನು ಕಂಡು ನಾನು ಬೆಚ್ಚಿಬಿದ್ದೆ. ಯಾಕಂದರೆ ಅದು ಮಾಮೂಲಿ ಪುಸ್ತಕವಾಗಿರಲಿಲ್ಲ, ಅದು ಆ ತರದ ಪುಸ್ತಕವಾಗಿತ್ತು. ಅದರಲ್ಲಿ ಗಾಡಿಯನ್ನು ಹೇಗೆ ಓಡಿಸಿ ಸರ್ವಿಸ್ ಮಾಡಬೇಕು ಎಂದು ಬರೆಯಲಾಗಿತ್ತು. ಅಲ್ಲದೆ ಜೊತೆಗೆ ಹಲವಾರು ಚಿತ್ರಗಳ ಜೊತೆಗೆ ಬೇರೆ ಬೇರೆ ವಿವರಣೆಯೂ ಇತ್ತು. ಅದನ್ನು ಓದಿದ ಬಳಿಕ ನನಗೆ ಏನೋ ಎನಿಸಿ ನೇರವಾಗಿ ನನ್ನ ಯಜಮಾನರು ಹತ್ತಿರ ಹೋಗಿ ನನ್ನ ಸ್ಕೂಟಿಯನ್ನು ಓಡಿಸಿ ಚೆನ್ನಾಗಿ ಸರ್ವಿಸ್ ಮಾಡುವಂತೆ ಹೇಳಿದಾಗ ಅವರು ಬೇಡ, ಇವತ್ತು ಆಗೋದಿಲ್ಲ ಎಂದು ಹೇಳಿದರು. ಆದರೆ ಬಿಡದೆ ನಾನು ಸರ್ವಿಸ್ ಮಾಡುವಂತೆ ಹೇಳಿದಾಗ ನನಗೆ ಚೆನ್ನಾಗಿ ಬೈದು ಸುಮ್ಮನಿರುವಂತೆ ಹೇಳಿದರು. ಹೀಗಾಗಿ ನನ್ನ ಗಾಡಿ ಒಂದು ವರ್ಷದಿಂದ ಸರಿಯಾದ ಕಾಳಜಿ, ಸರ್ವಿಸ್ ಇಲ್ಲದೆ ತುಕ್ಕು ಹಿಡಿದಂತೆ ಆಗಿತ್ತು. ಹೀಗೆ ಇದ್ದಾಗಲೇ ನನಗೆ ನೆನಪಾಗಿದ್ದು ಇದೇ ವರುಣ್. ಇನ್ನು ಸಿಟಿಯಲ್ಲಿ ಚೆನ್ನಾಗಿ ಒಂದೆರಡು ಬಾರಿ ಸ್ಕೂಟಿ ಸರ್ವಿಸ್ ಮಾಡಿದ್ದ ವರುಣ್ ಆಗಾಗ ಮನೆಯಲ್ಲಿ ಸುಮ್ಮನೆ ಇರುತ್ತಿದ್ದ. ಆದರೆ ಅವನ ಜೊತೆಗೆ ಹೊಲಕ್ಕೆ ಹೋದಾಗ ಅವನು ಅಲ್ಲಿ ಕೆಲಸ ಮಾಡುತ್ತಿದ್ದವರನ್ನು ಬೇರೆ ರೀತಿಯಲ್ಲಿ ಗಮನಿಸುತ್ತಿದ್ದನ್ನು ನಾನು ನೋಡಿದ್ದೆ. ನಾನು ಕೂಡ ಏನು ಎನ್ನದೆ ಸುಮ್ಮನಿದ್ದೆ. ಇನ್ನು ಇಷ್ಟು ಅಲ್ಲದೆ ಮನೆಯಲ್ಲಿ ಊಟಕ್ಕೆ ಕೂತಾಗ ಕಸಗುಡಿಸುವಾಗಲೆಲ್ಲ ಮನೆಯಲ್ಲಿ ಕುಳಿತು ಸ್ಕೂಟಿಯ ಲೈಟನ್ನು ನೋಡುತ್ತಿದ್ದ. ನೋಡಲು ಸುಂದರವಾಗಿದ್ದ ಲೈಟನ್ನು ಅವನು ನೋಡುತ್ತಿದ್ದದ್ದು ನನಗೂ ಗೊತ್ತಿತ್ತು. ಅವನು ಹೀಗೆ ಸ್ಕೂಟಿಯ ಲೈಟ್ ನೋಡುವಾಗ ಇವನು ಯಾಕೆ ನನ್ನ ಗಾಡಿ ಓಡಿಸಬಾರದು ಎಂದು ಎನ್ನಿಸುತ್ತಿತ್ತು. ಹೀಗೆ ಒಂದು ದಿನ ನನ್ನ ಯಜಮಾನ ಊರಿಗೆ ಹೋಗುವಾಗ ಮನೆ ಕಡೆ ಹುಷಾರು, 2 ದಿನ ಬಿಟ್ಟು ಬರ್ತೀನಿ ಎಂದು ಹೇಳಿ ಹೋದ. ಅವರು ಹೋಗುವುದನ್ನೇ ಕಾಯುತ್ತಿದ್ದ ನಾನು ಮನೆಯ ಆಳುಗಳಿಗೆ ರಜೆ ಕೊಟ್ಟು ಕಳುಹಿಸಿದೆ. ಅಲ್ಲದೆ ಸಾಯಂಕಾಲ ಹೊತ್ತಿಗೆ ಊಟವಾದ ಬಳಿಕ ವರುಣ್ ಟಿವಿ ನೋಡುತ್ತಾ ಕೂತಾಗ ನಾನು ಅವನಿಗೆ ಬರುವಂತೆ ಹೇಳಿದೆ. ಹೀಗೆ ಅವನು ಬಂದು ನೋಡಿದಾಗ ಶಾಕ್ಕಾಗಿ ಬಿಟ್ಟಿದ್ದ. ಯಾಕಂದರೆ ಅವತ್ತು ಅವನಿಗೆ ಇಡೀ ಸ್ಕೂಟಿಯನ್ನು ತೋರಿಸಿ ನೀನು ಇನ್ನು ಮುಂದೆ ಈ ಗಾಡಿಯನ್ನು ಓಡಿಸು ಎಂದಾಗ ಅವನು ಬೇಡ, ಆಗೋದಿಲ್ಲ ಎಂದ.
ಆಗ ನಾನು, ನೀನೇನು ನಿಜವಾದ ಮಾಲೀಕ ಅಲ್ಲ, ಸುಮ್ಮನೆ ಓಡಿಸು. ಒಂದು ವರ್ಷದಿಂದ ಯಾರು ಓಡಿಸಿಲ್ಲ, ಚೆನ್ನಾಗಿ ಸರ್ವಿಸ್ ಕೂಡ ಆಗಿಲ್ಲ. ನೀನು ಆಗಾಗ ಮನೆಯಲ್ಲಿ ನನ್ನ ಸ್ಕೂಟಿಯ ನೋಡುತ್ತಿದ್ದದ್ದು, ಅದರ ಲೈಟ್ ನೋಡುತ್ತಿದ್ದದ್ದು ನನಗೆ ಎಲ್ಲ ಗೊತ್ತು. ಇನ್ನು ಹೊಲಕ್ಕೆ ಹೋದಾಗ ಅಲ್ಲಿಯೂ ಹಳೆ ಸ್ಕೂಟಿಗಳನ್ನು ನೋಡುತ್ತಿದ್ದದ್ದು ಗೊತ್ತು ಎಂದಾಗ ಅವನು ಸರಿ ಅಂತ ಹೇಳಿ ಅವತ್ತು ಅಲ್ಲಿಯೇ ಚೆನ್ನಾಗಿ ಗಾಡಿಯನ್ನು ಓಡಿಸಿ ಸರ್ವಿಸ್ ಮಾಡಿದ. ಇನ್ನು ಸ್ಕೂಟಿಯ ಬ್ರೇಕ್ ಬಿಗಿಯಾಗಿದ್ದನ್ನು ಕಂಡು ಅವನು, ಇಷ್ಟೊಂದು ಬಿಗಿಯಾಗಿದೆ, ಮೊದಲು ಇದಕ್ಕೆ ಚೆನ್ನಾಗಿ ಸರ್ವಿಸ್ ಮಾಡಬೇಕು ಎಂದು ಹೇಳಿದಾಗ ನಾನು ಸರಿ ಅಂತ ಹೇಳಿದೆ. ಅವನು ಚೆನ್ನಾಗಿ ಸರ್ವಿಸ್ ಮಾಡಿದ. ಅವನ ತಂತ್ರಗಾರಿಕೆ, ಅವನ ಕಲೆಯನ್ನು ಕಂಡು ನಾನು ಗಾಬರಿಯಾಗಿದ್ದೆ. ಇದಾದ ಮೇಲೆ ನನಗೆ ಸಂತೋಷವಾಗಿತ್ತು. ಇನ್ನು ಈ ಹಿಂದೆ ಎಂದಿಗೂ ಯಾರೂ ಅವನ ರೀತಿಯಲ್ಲಿ ಗಾಡಿ ಸರ್ವಿಸ್ ಮಾಡಿರಲಿಲ್ಲ. ಇದಾದ ಮೇಲೆ ಅವನು ಇರುವರೆಗೆ ಅವನೇ ನನ್ನ ಸ್ಕೂಟಿಯನ್ನು ಓಡಿಸುತ್ತಿದ್ದ. ಅಲ್ಲದೆ ಅವನು ತನ್ನ ಕಾಲೇಜನ್ನು ಪೂರ್ತಿ ಮಾಡಿ ಒಂದು ಒಳ್ಳೆಯ ಹುದ್ದೆಯನ್ನು ಪಡೆದುಕೊಂಡು ಆರಾಮವಾಗಿದ್ದ. ಇನ್ನು ಇವನ ಜೊತೆಗೆ ನನ್ನ ಯಜಮಾನರು ಕೂಡ ಆಗೊಮ್ಮೆ ಈಗೊಮ್ಮೆ ಸರ್ವಿಸ್ ಮಾಡುತ್ತಿದ್ದರು. ಆದರೆ ಅವರಿಗೆ ವಯಸ್ಸು ಆಗಿದ್ದರಿಂದ ಅವರು ಹೆಚ್ಚಾಗಿ ಬೇಗನೆ ಗಾಡಿ ನಿಲ್ಲಿಸುತ್ತಿದ್ದರು. ಇನ್ನು ಸದ್ಯ ಎಷ್ಟೋ ವರ್ಷಗಳ ನಂತರ ಸದ್ಯ ಅವನಿಗೂ ಅವನದ್ದೇ ಒಂದು ಸ್ಕೂಟಿಯನ್ನು ಕೊಡಿಸಿದ್ದು, ಇವಾಗ ಅವನು ಅದನ್ನೇ ಸರ್ವಿಸ್ ಮಾಡುತ್ತಾ ಓಡಿಸುತ್ತಾ ಚೆನ್ನಾಗಿ ಇದ್ದಾನೆ. ಇನ್ನು ನನ್ನ ಸ್ಕೂಟಿ ಹಳೆಯದಾದರೂ ಸಹಿತ ಅದಕ್ಕೆ ಇವಾಗ ಮೊದಲಿನಂತೆ ಕಾಳಜಿ ಬೇಕಿಲ್ಲ, ಸರ್ವಿಸ್ ಮಾಡುವರು ಬೇಕಿಲ್ಲ. ಇನ್ನು ಎಲ್ಲ ಸಮಯದಲ್ಲೂ ಇಂತಹ ನಿರ್ಧಾರಗಳು ಸರಿಯಾಗಿ ಇರುವುದಿಲ್ಲ. ಯಾರೇ ಆಗಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸ್ವತಂತ್ರ ಅವರಿಗೆ ಇದ್ದು, ನೀವು ಈ ತರ ನಿರ್ಧಾರಗಳನ್ನು ಮಾಡಬೇಡಿ. ನಿಮ್ಮ ಬುದ್ಧಿಮಟ್ಟಕ್ಕೆ ಅನುಗುಣವಾಗಿ ನೀವು ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು. ಅಲ್ಲದೆ ಯಾವುದನ್ನು ನೀವು ಪೂರಕವಾಗಿ ತೆಗೆದುಕೊಳ್ಳಬಾರದು ಎನ್ನುವುದು ನನ್ನ ಅಭಿಪ್ರಾಯ. ಆದರೆ ಹೀಗೆ ಕೆಲವು ನಿರ್ಧಾರ ತೆಗೆದುಕೊಂಡ ಬಳಿಕ ನನ್ನ ಜೀವನ ಸಮಸ್ಯೆಗಳಿಂದ ಕೂಡಿತ್ತು. ಹಾಗಾಗಿ ಯಾರೂ ಹೀಗೆ ಮಾಡಬಾರದು. ನಾನೇನು ಕಳೆದ ಹೋದ ಸಮಯದ ಬಗ್ಗೆ ಜಾಸ್ತಿ ತಲೆ ಕೆಡಿಸಿಕೊಂಡಿಲ್ಲ. ಆದರೆ ಮತ್ತೆ ಯಾವತ್ತು ಮನೆಯಲ್ಲಿ ಯಾವುದೇ ತಪ್ಪುಗಳು ನಡೆಯದಂತೆ ನಾನು ಎಚ್ಚರಿಕೆಯನ್ನು ವಹಿಸಿದ್ದೆ. ಎಲ್ಲರೂ ಅಷ್ಟೇ ಈ ಹಿಂದೆ ಆಗಿರುವ ತಪ್ಪುಗಳನ್ನು ಮತ್ತೆ ಮತ್ತೆ ಮಾಡಬಾರದು ಎನ್ನುವುದು ನನ್ನ ಅಭಿಪ್ರಾಯ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.